Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಶನಿವಾರ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಈ ರಾಯರ್ಗೆ ಹೋಗಿದ್ದು ಬಂದಮೇಲೆ ಶುಕ್ರವಾರ ವೀಡಿಯೋನ ಮಾಡೋಕ್ಕಾಗಲಿಲ್ಲ, ಫುಲ್ ರೆಸ್ಟ್ ಮಾಡಿದ್ವಿ. ಅವತ್ತು ಶುಕ್ರವಾರ ಅಂತ ಪೂಜೆನೂ ಮಾಡೋಕ್ಕಾಗಲಿಲ್ಲ, ಫುಲ್ ನಿದ್ದೆ, ಫುಲ್ಲು ಸುಸ್ತಾಗಿದ್ವಿ. ಅದಕ್ಕೋಸ್ಕರ ಅವತ್ತು ಏನೂ ಮಾಡೋಕ್ಕಾಗಲಿಲ್ಲ ನಾನು. ಅದಕ್ಕೋಸ್ಕರ ಶನಿವಾರ ಬೆಳಗ್ಗೆ ಬೇಗನೆ ಎದ್ದು ನೋಡ್ತಾ ಇರ್ಬೋದು ಬಾಗಿಲೆಲ್ಲ ಹೆಂಗಾಗಿದೆ ಅಂತ ಹೇಳ್ಬಿಟ್ಟು. ಟೂ ಡೇಸ್ ಇಲ್ಲದೆ ಹೋಗೋದಕ್ಕೆ ಯಾವ ರೀತಿ ಆಗಿದೆ ಬಾಗಿಲು ಎಲ್ಲ ಅಂತಂದ್ಬಿಟ್ಟು ಫಸ್ಟು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದೆ. ಹೊರಗಡೆ ಎದ್ದ ತಕ್ಷಣವೇ ಗಿಡಗಳೆಲ್ಲ ಒಣಗೋಗ್ಬಿಟ್ಟಿದ್ದವು. ನೀರು ಬಿಸಿಲಲ್ವ, ನೀರು ಹಾಕಬೇಕು ಅಂತ ಹೇಳ್ಬಿಟ್ಟು ಲವ್ ಬರ್ಡ್ಸು ಇನ್ನೂ ಒಂದೇ ಒಂದಿತ್ತು, ನಿನ್ನೆನೇ ಒಂದು ಸತ್ತೋಗ್ಬಿಟ್ಟಿತ್ತು ಬೆಕ್ಕೆಲ್ಲ ತಿಂದು. ಇನ್ನೂ ಸ್ವಲ್ಪ ಸುಸ್ತು ಹಂಗೆ ಇತ್ತು, ಸ್ವಲ್ಪ ಸುಸ್ತು ಜಾಸ್ತಿನೇ ಇತ್ತು ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಮ್ಮ ಯಜಮಾನ್ರೇ ಬಾಗಿಲಿಗೆಲ್ಲ ನೀರು ತಂದು ಬಕೆಟಲ್ಲಿ ಹಾಕ್ಕೊಟ್ರು. ಅದಾದಮೇಲೆ ನಾನು ಇವಾಗ ರಂಗೋಲಿನ ಹಾಕೋತಾ ಇದ್ದೀನಿ. ಬಾಗಿಲೆಲ್ಲ ತೊಳ್ಕೊಟ್ಟಾದಮೇಲೆ ಇವಾಗ ರಂಗೋಲಿನ ಹಾಕೋತಾ ಇದ್ದೀನಿ. ಸಿಂಪಲ್ಲಾಗೇ ಹಾಕೋತಾ ಇದ್ದೀನಿ, ತುಂಬ ದೊಡ್ಡದಾಗೇನೂ ಹಾಕೋತಾ ಇಲ್ಲ. ಪೂಜೆ ಬೇಗ ಬೇಗ ಮಾಡೋಣ ಅಂತೇಳ್ಬಿಟ್ಟು. ಇನ್ನೂ ತಿಂಡಿ ಮಾಡಬೇಕಿತ್ತು, ಅದಲ್ಲದೆ ಪೂಜೆ ಮಾಡಿಬಿಟ್ಟು ತಿಂಡಿ ಮಾಡಿಬಿಟ್ಟು ನಾವು ಹೊರಗಡೆ ಹೋಗೋದಿತ್ತು. ನಮ್ಮ ಚಿಕ್ಕತ್ತೆ ಮಗಳಿಗೆ ಒಂದು ಪಾಪು ಆಗಿದೆ, ಹೆಣ್ಣು ಪಾಪು. ಅದಕ್ಕೋಸ್ಕರ ನೋಡೋಕ್ಕೆ ಹೋಗಬೇಕಿತ್ತು, ನೋಡೋಕ್ಕೆ ಹೋಗಿರಲಿಲ್ಲ. ತುಂಬ ದಿನ ಆಗಿತ್ತು, ಅಂದರೆ ಒಂದು ವಾರದ ಮೇಲೆ ಆಗಿತ್ತು, ನೋಡೋಕ್ಕೆ ಹೋಗಿರಲಿಲ್ಲ. ನಾವು ರಾಯರಿಗೆಲ್ಲ ಹೋಗಿದ್ವಲ್ಲ, ಇವತ್ತು ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ ಯಜಮಾನ್ರು ಆಫೀಸ್ಗೆ ಹೋದ್ಮೇಲೆ ಹೊರಡ್ತೀವಿ. ನಾನು, ನನ್ನ ನಾದಿನಿ, ನನ್ನ ನಾದಿನಿ ಮಗ ಎಲ್ಲ ಹೊರಡ್ತೀವಿ. ಅದಕ್ಕೋಸ್ಕರ ಪುಟ್ಟದಾಗೆ ರಂಗೋಲಿ ಹಾಕ್ಕೊಂಡು ಇವಾಗ ತಿಂಡಿ ಮಾಡಿ ನಮ್ಮ ಯಜಮಾನ್ರು ಆಫೀಸ್ಗೆ ಹೋದ್ಮೇಲೆ ನಾನು ಪೂಜೆ ಮಾಡಿಬಿಟ್ಟು ಹೊರಡ್ತೀನಿ. ಇವಾಗ ರಂಗೋಲಿ ಎಲ್ಲ ಹಾಕ್ಕೊಂಡಿದ್ದಾಯಿತು. ಇಲ್ಲಿ ಒಳಗಡೆ ಬಂದೆ, ನನ್ನ ಮಗ ಲವ್ ಬರ್ಡ್ಸ್ ಜೊತೆ ಆಟ ಆಡ್ತಾಯಿದ್ದ. ಒಂದೇ ಒಂದು ಉಳಿದಿತ್ತು, ಒಂದು ಸತ್ತೋಗ್ಬಿಟ್ಟಿತ್ತು ನಿನ್ನೆನೇ, ಬೆಕ್ಕೆಲ್ಲ ಕಡಿದು. ಇದಕ್ಕೂ ಗಾಯ ಆಗಿದೆ, ಯಾವಾಗ ಸತ್ತೋಗುತ್ತೆ ಅಂತ ಗೊತ್ತಿಲ್ಲ. ಅದನ್ನು ನನ್ನ ಮಗ ಆಟ ಆಡಿಸ್ತಾ ಇದ್ದ. ಅದಾದಮೇಲೆ ಇಲ್ಲಿ ತಿಂಡಿ ಮಾಡೋಣ ಬೇಗ ಬೇಗ ಅಂತ ಬಂದೆ. ನಮ್ಮ ಯಜಮಾನ್ರಿಗೂ ಲೇಟಾಗಿತ್ತು. ಇಲ್ಲಿ ತಿಂಡಿಗೆ ಚಪಾತಿ ಮತ್ತು ಕ್ಯಾಪ್ಸಿಕಮ್ ಕರಿನ ಮಾಡ್ತಾಯಿದ್ದೀನಿ. ಮೊದಲಿಗೆ ಕ್ಯಾಪ್ಸಿಕಮ್ ಕರಿನ ಮಾಡೋಕ್ಕೆ ಮುಂಚೆನೇ ಇಲ್ಲಿ ಫಸ್ಟು ಚಪಾತಿನ ಹಿಟ್ಟನ್ನ ಮಿದ್ದು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಿದ್ದು ಮಾಡ್ಕೊತಾ ಇದ್ದೀನಿ. ಫಸ್ಟು ಮಿದ್ದು ಮಾಡ್ಕೊಬಿಟ್ರೆ ನಾನು ಕ್ಯಾಪ್ಸಿಕಮ್ ಕರಿ ಮಾಡೋಷ್ಟರಲ್ಲಿ ಇದು ನೆಂದಿರುತ್ತೆ. ಅದಕ್ಕೋಸ್ಕರ ಫಸ್ಟು ಚಪಾತಿ ಹಿಟ್ಟೆಲ್ಲನೂ ಮಿದ್ದಿ ಮಾಡಿಕೊಂಡೆ. ಅದಾದಮೇಲೆ ಇಲ್ಲಿ ಒಂದು ಮೂರು ಕ್ಯಾಪ್ಸಿಕಮ್ನ ತೊಗೊಂಡಿದ್ದೀನಿ. ಮೂರು ಕ್ಯಾಪ್ಸಿಕಮ್ನ ತೊಗೊಂಡು ಅದನ್ನು ಚೆನ್ನಾಗಿ ತೊಳ್ಕೊಂಡು ಇವಾಗ ಕಟ್ ಮಾಡ್ಕೊತಾ ಇದ್ದೀನಿ. ಇದು ನಾನು ಮಾಡ್ತಾಯಿರೋದು ಕ್ಯಾಪ್ಸಿಕಮ್ ಕರಿ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಮಾಡೋ ರೀತಿ ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಒಂದು ಕಮೆಂಟ್ ಮಾಡಿ. ಈ ಥರ ತಗೊಂಡು ಈ ಥರ ಸಣ್ಣದಾಗೆ ಒಂದು ಮೂರು ಕ್ಯಾಪ್ಸಿಕಮ್ನ ತಗೊಂಡು ಈ ಥರ ಸಣ್ಣದಾಗೆ ಹೆಚ್ಚಿ ಇಟ್ಕೋತಾ ಇದ್ದೀನಿ. ಎಲ್ಲನೂ ಈ ಥರ ಸಣ್ಣದಾಗೆ ಹೆಚ್ಚಿಟ್ಕೊಂಡು ಆದಮೇಲೆ ನಾನು ಇದಕ್ಕೆ ಮಸಾಲೆನ ರೆಡಿ ಮಾಡ್ಕೋತೀನಿ. ಇಲ್ಲಿ ಮಸಾಲೆನ ರೆಡಿ ಮಾಡ್ಕೊಳ್ಳೋಕ್ಕೆ ಇಲ್ಲಿ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಇಲ್ಲಿ ಪ್ಯಾನ್ ಇಟ್ಕೊಂಡು ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡಾದಮೇಲೆ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಒಂದು ಮೂರು ಸ್ಪೂನಷ್ಟು ಇಲ್ಲಿ ಕಡಲೆ ಬೀಜನ ತೊಗೊಂಡಿದ್ದೀನಿ. ಈ ಥರ ಮೂರು ಸ್ಪೂನ್ ಕಡಲೆ ಬೀಜನ ತೊಗೊಂಡು ಎಣ್ಣೆಯಲ್ಲಿ ಒಂದು ಲೈಟಾಗಿ ಫ್ರೈ ಮಾಡ್ಕೋಬೇಕು. ಒಂದು ಎರಡು ಸೆಕೆಂಡ್ ಕಾಲ ಈ ಥರ ಲೈಟಾಗಿ ಫ್ರೈ ಮಾಡ್ಕೊಂಡು ಆದಮೇಲೆ ಇದಕ್ಕೇ ನಾನು ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ಅದಾದಮೇಲೆ ಒಂದು ಇಂಚಷ್ಟು ಶುಂಠಿ, ಆಮೇಲೆ ಒಂದು ಕ ಹೋಳು ಕಾಯಿಲಿ ಅರ್ಧ ಹೋಳಷ್ಟು ಕಾಯಿನ ಈ ಥರ ಹಚ್ಚಿ ಹಾಕ್ಕೊಂಡು ಅದನ್ನು ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು ಎಣ್ಣೆಲೇ.
ಅದು ಸ್ವಲ್ಪ ಫ್ರೈ ಆದಮೇಲೆ ಇಲ್ಲಿ ನಾನು ಹಸಿಮೆಣ್ಸಿನ್ಕಾಯಿನ ಬಳಸ್ತಾ ಇಲ್ಲ, ಒಣಮೆಣ್ಸಿನ್ಕಾಯಿನ ಒಂದು ನಾಲ್ಕನ್ನ ಹಾಕ್ಕೊಂಡು ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಲೈಟಾಗಿ ಫ್ರೈ ಮಾಡ್ಕೊಂಡು ಆದಮೇಲೆ ತಣ್ಣಗಾಗೋಕ್ಕೆ ಇಟ್ಟು, ತಣ್ಣಗೆ ಆದಮೇಲೆ ನಾನು ಇದನ್ನು ಮಿಕ್ಸಿ ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ಇದಕ್ಕೆ ನಾನು ಇಲ್ಲಿ ಎರಡು ಟೊಮೊಟೊ ಹಣ್ಣನ್ನ ಸೇರಿಸ್ಕೊತಾ ಇದ್ದೀನಿ. ನಾನು ಟೊಮೊಟೊ ಹಣ್ಣನ್ನ ನಾನು ಎಣ್ಣೆಯಲ್ಲಿ ಫ್ರೈ ಮಾಡಿಲ್ಲ, ಹಂಗೇ ಹಾಕೋತಾ ಇದ್ದೀನಿ. ಎರಡು ಟೊಮೊಟೊ ಆದರೆ ಸಾಕು. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ತರ್ತರಿಯಾಗಿ ರುಬ್ಕೋಬೇಕು. ನುಣ್ಣಗೇನು ರುಬ್ಬಷ್ಟೇನಿಲ್ಲ, ತರ್ತರಿಯಾಗಿ ರುಬ್ಕೊಂಡ್ರೆ ಸಾಕು. ಅದನ್ನು ಸೈಡ್ಗೆ ಇಟ್ಕೊಂಡು ನಾವು ಕಡಲೆ ಬೀಜ ಎಲ್ಲನೂ ಅಂದರೆ ಮಸಾಲೆ ಎಲ್ಲನೂ ಹುರ್ಕೊಂಡಿದ್ವಲ್ಲ, ಅದೇ ಪ್ಯಾನ್ಗೆ ಇನ್ನೊಂದೆರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ನಾನು ಕಟ್ ಮಾಡ್ಕೊಂಡು ಇಟ್ಕೊಟ್ಟು ಇಟ್ಕೊಂಡಿದ್ನಲ್ಲ ಕ್ಯಾಪ್ಸಿಕಮ್ಮು, ಅದನ್ನು ನಾನು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊತೀನಿ ಎಣ್ಣೆಲಿ. ಈ ಥರ ಫ್ರೈ ಮಾಡಿಕೊಂಡ್ರೆ ಕ್ರಿಸ್ಪಿ ಕ್ರಿಸ್ಪಿ ಅಂದರೆ ಕ್ರಂಚಿ ಕ್ರಂಚಿಯಾಗಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಫ್ರೈ ಮಾಡಿ ಅದನ್ನು ಒಂದು ಸೈಡ್ಗೆ ಇಟ್ಕೊಂಡೆ. ಅದಾದಮೇಲೆ ಇಲ್ಲಿ ಒಂದು ಸ್ಟವ್ ಮೇಲೆ ಒಂದು ದೊಡ್ಡ ಬಾಣಲಿನ ಇಟ್ಕೊಂಡು ಸ್ವಲ್ಪ ಜಾಸ್ತಿನೇ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯ್ದ ಮೇಲೆ ಜೀರಿಗೆ ಸಾಸಿವೆನ ಹಾಕ್ಕೊಂಡು ಚಿಟಪಟ ಅಂದಮೇಲೆ ಇಲ್ಲಿ ಒಂದು ಎರಡು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಎಣ್ಣೆಲಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಸಾಫ್ಟ್ ಆದಮೇಲೆ ಈರುಳ್ಳಿ ಎಲ್ಲ ನಾನು ಮಸಾಲೆನ ರುಬ್ಬಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೋಬೇಕು. ನೋಡ್ತಾ ಇದ್ರಲ್ಲ, ಈ ಥರ ಎಣ್ಣೆ ಬಿಟ್ಟಿದೆ, ಅಲ್ಲಿವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಇವಾಗ ಒಂದು ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡ್ರನ್ನ ಸೇರಿಸ್ಕೊತಾ ಇದ್ದೀನಿ. ಅದಾದಮೇಲೆ ಒಂದು ಸ್ಪೂನಷ್ಟು ಗರಂ ಮಸಾಲ, ಅದಾದಮೇಲೆ ಒಂದು ಸ್ಪೂನಷ್ಟು ಧನಿಯಾ ಪುಡಿನ ಸೇರಿಸ್ಕೊಂಡು ಸ್ವಲ್ಪ ಅರಿಶಿನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ನಾನು ಮಸಾಲೆ ರುಬ್ಕೊಂಡಿದ್ನಲ್ಲ ಅದೇ ಜಾರಿಗೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಅದನ್ನು ಸೇರಿಸ್ಕೊಂಡು ಇವಾಗ ಒಂದು ಎರಡು ನಿಮಿಷ ಹಂಗೇ ಫ್ರೈ ಮಾಡ್ಕೊತೀನಿ. ಈ ಥರ ಫ್ರೈ ಮಾಡಿಕೊಂಡು ಇವಾಗ ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಉಪ್ಪನ್ನ ಸೇರಿಸ್ಕೊಂಡು ಇವಾಗ ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಮಸಾಲೆ ಎಲ್ಲ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಕುದಿಸ್ಕೋಬೇಕು. ಈ ಥರ ಚೆನ್ನಾಗಿ ಕುದಿ ಬಂದಮೇಲೆ ಇವಾಗ ನಾನು ಇದಕ್ಕೆ ನಾನು ಆಲ್ರೆಡಿ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಕ್ಯಾಪ್ಸಿಕಮ್ಮು, ಅದನ್ನು ನಾನು ಇವಾಗ ಸೇರಿಸ್ಕೊತೀನಿ. ಈ ಥರ ಸೇರಿಸ್ಕೊಂಡು ಇದನ್ನೇನು ಜಾಸ್ತಿ ಟೈಮ್ ಫ್ರೈ ಮಾಡೋದೇನು ಬೇಕಾಗಿಲ್ಲ, ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಸಾಕು, ಮುಚ್ಚಳ ಮುಚ್ಚಿ. ಯಾಕಂದರೆ ನಾಳೆ ಎಣ್ಣೆಲಿ ಫ್ರೈ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ಬೆಂದಿರುತ್ತೆ, ಅದಕ್ಕೋಸ್ಕರ. ನೋಡ್ತಾ ಇದ್ದೀರಲ್ಲ, ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡಿದ್ದೀನಿ. ಇವಾಗ ರೆಡಿ ಆಗಿದೆ. ಇದಕ್ಕೆ ನಾನು ಒಂದು ಅರ್ಧ ಕಪ್ಪಷ್ಟು ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ. ಈ ಮೊಸರು ಸೇರಿಸ್ಕೊಳ್ಳೋದ್ರಿಂದ ನೀವು ರೆಸ್ಟೋರೆಂಟಲ್ಲಿ ತಿಂದಿರ್ತೀರಲ್ಲ ಕ್ಯಾಪ್ಸಿಕಮ್ ಕರಿ, ಅದೇ ರೀತಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬಂದಿರುತ್ತೆ. ಹೇಗಿತ್ತು ಅಂತ ನಂಗೆ ಒಂದು ಕಮೆಂಟ್ ಮಾಡಿ. ಚಪಾತಿಗೆ ಆಗಲಿ ಪೂರಿಗೆ ಆಗಲಿ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೇಲೂ ತುಂಬಾ ಚೆನ್ನಾಗಿ ಬಂದಿತ್ತು, ಎಲ್ಲರೂ ಇಷ್ಟಪಟ್ಟು ತಿಂದ್ವಿ. ಅದೆಲ್ಲ ಆದಮೇಲೆ ಅದನ್ನು ಪಕ್ಕಕ್ಕೆಲ್ಲ ಎತ್ತಿಟ್ಕೊಂಡಾದಮೇಲೆ ಇವಾಗ ನಾನು ಚಪಾತಿನ ಲಟ್ಟಿಸ್ಕೊತಾ ಇದ್ದೀನಿ. ನಮ್ಮ ಯಜಮಾನ್ರು ಸ್ನಾನ ಮಾಡ್ಕೊಬಂದಿದ್ರು, ಅವ್ರಿಗೂ ಡ್ಯೂಟಿಗೆ ಲೇಟಾಯಿತು. ಅವ್ರಿಗೂ ಬೇಗ ಬೇಗ ಆಗಲಿ ಅಂತ ಹೇಳ್ಬಿಟ್ಟು ಚಪಾತಿನ ಒತ್ತಿ ಇಟ್ಕೊಂಡೆ. ಬೇಗ ಬೇಗ ಅವ್ರ ಬಾಕ್ಸ್ ಎಲ್ಲ ಕಟ್ಟಬೇಕಿತ್ತಲ್ಲ, ಅದಕ್ಕೋಸ್ಕರ.
ಅವ್ರು ಚಪಾತಿ ಎಲ್ಲ ಬೇಯಿಸ್ಕೊಂಡು ಇವಾಗ ನಾನು ಅವರೂ ತಿಂಡಿ ತಿನ್ಕೊಂಡು ಬಾಕ್ಸ್ಗೆಲ್ಲ ಕಟ್ಕೊಂಡು ಇವಾಗ ಹೊರಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಬಂದಿತ್ತು. ನನ್ನ ಮಗ ಇದನ್ನು ನೈಟ್ಗೂ ಬೇಕು ಈ ಕರಿ ಅಂತ ಹೇಳ್ಬಿಟ್ಟು ಇಟ್ಸ್ಕೊಂಡು ತಿಂದ, ಅಷ್ಟು ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ. ನಮ್ಮ ಯಜಮಾನ್ರು ತಿಂದ್ಕೊಂಡು ಇವಾಗ ಆಫೀಸ್ಗೆ ಹೊರಡ್ತಾ ಇದ್ದಾರೆ. ಬಾಕ್ಸ್ಗೆಲ್ಲನೂ ಕಟ್ಟಿದೆ, ಅವ್ರಿಗೂ ಲೇಟಾಗಿಬಿಟ್ಟಿತ್ತು ಅಂತಂದ್ಬಿಟ್ಟು ಬೇಗ ಬೇಗ ತಿಂದ್ಕೊಂಡು ಬಾಕ್ಸನ್ನು ಕಟ್ಕೊಂಡು ಹೊರಟರು. ಅವರು ಆಫೀಸ್ಗೆ ಹೊರಟ ಮೇಲೆ ಇಲ್ಲಿ ನಾನು ತಿಂಡಿ ತಿಂದ್ಕೊಂಡೆ. ನಾನು ನನ್ನ ಮಗ ಇಬ್ಬರು ತಿಂಡಿ ತಿಂದಾದಮೇಲೆ ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡಿ ಇವಾಗ ಮನೆ ಕಸ ಎಲ್ಲನೂ ಗುಡಿಸ್ಕೊತಾ ಇದ್ದೀನಿ, ಮನೆ ಒರ್ಸೋಣ ಅಂತ ಹೇಳ್ಬಿಟ್ಟು. ಯಾಕಂದರೆ ರಾಯರಿಂದ ಬಂದಮೇಲೆ ನಾನು ಶುಕ್ರವಾರ ಫುಲ್ ರೆಸ್ಟ್ ಮಾಡಿದೆ, ಪೂಜೆನೂ ಮಾಡಿರಲಿಲ್ಲ. ನಮ್ಮ ಚಿಕ್ಕತ್ತೆ ಮನೆಗೆ ಹೋಗೋಕ್ಕೆ ಮುಂಚೆನೇ ಪೂಜೆ ಮಾಡ್ಬಿಟ್ಟು ಹೊರಡೋಣ ಅಂತ ಹೇಳ್ಬಿಟ್ಟು ಮನೆಯೆಲ್ಲ ಕಸ ಎಲ್ಲ ಗುಡಿಸ್ಕೊಂಡು ಮನೆಯೆಲ್ಲ ಒರೆಸ್ದೆ. ಮನೆಯೆಲ್ಲ ಒರೆಸಾದ್ಮೇಲೆ ನಾನು ಫ್ರೆಶ್ಶಾಗಿ ಬಂದು ಒಂದು ಗಂಟೆ ಆಗಿಬಿಟ್ಟಿತ್ತು. ಒಂದೂವರೆಗೆ ಹೋಗೋದು ಅಂತ ಮಾತಾಡ್ಕೊಂಡಿದ್ವಿ ನಾನು ನನ್ನ ನಾದಿನಿ ಎಲ್ಲ. ಅದಕ್ಕೋಸ್ಕರ ಬೇಗ ಬೇಗ ಪೂಜೆನೂ ಮುಗಿಸ್ಕೊಂಡು, ಶನಿವಾರ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಬಂದ್ವಿ ನಮ್ಮ ಚಿಕ್ಕತ್ತೆ ಮನೆಗೆ ಪಾಪು ನೋಡೋಕ್ಕೆ. ನಾನು, ನನ್ನ ನಾದಿನಿ, ನನ್ನ ಅಳಿಯ, ನನ್ನ ಮಗ ಮತ್ತು ನಮ್ಮ ಚಿಕ್ಕತ್ತೆ, ನಮ್ಮ ಚಿಕ್ಕ ಚಿಕ್ಕತ್ತೆ ಮಕ್ಕಳು ಎಲ್ಲರೂ ಬಂದ್ವಿ. ಅವರೂ ಚಾಮರಾಜಪೇಟೆಯಿಂದ ಬಂದಿದ್ದರು ಮಗು ನೋಡೋಕ್ಕೆ ಅಂತಲೇ. ಬಂದು ಕಾಲೆಲ್ಲ ತೊಳ್ಕೊಂಡು ನಾವು ಒಳಗಡೆ ಹೋದ್ವಿ, ಚಿಕ್ಕ ಮಗು ಅಂತ ಹೇಳ್ಬಿಟ್ಟು. ಅದಾದಮೇಲೆ ಇಲ್ಲಿ ನಮ್ಮ ಚಿಕ್ಕತ್ತೆ ದೊಡ್ಡ ಮಗಳದು ಇವನು ವಜ್ರ ಅಂತ ಹೇಳ್ಬಿಟ್ಟು ಮಗು, ಅವನ ಜೊತೆ ಸ್ವಲ್ಪ ಹೊತ್ತು ಆಡಿದ್ವಿ. ಅವನು ಅವನ ಜೊತೆ ಆಡೋದೇ ಖುಷಿ, ಅಷ್ಟು ಕ್ಯೂಟಾಗಿದ್ದಾನೆ ಅವನು. ಅವನ ಜೊತೆ ಆಟ ಆಡಿಕೊಂಡು ಈಗ ಮಗು ಆಗಿತ್ತಲ್ಲ ಹೆಣ್ಣು ಪಾಪು, ಅದನ್ನು ಮುದ್ದು ಆಟ ಆಡಿಸ್ತಾ ಇದ್ದೀವಿ ಎಲ್ಲರೂ ಸೇರಿಕೊಂಡು. ಎಲ್ಲರೂ ಒಟ್ಟಿಗೆ ಬಂದಿದ್ವಿ ನೋಡೋಕ್ಕೆ ಅಂತ ಹೇಳ್ಬಿಟ್ಟು. ಎಲ್ಲರೂ ಬಂದು ಪಾಪುನ ಮುದ್ದಾಡಿಕೊಂಡು ಹಾಗೆ ಮಾತಾಡಿಕೊಂಡು ಎಲ್ಲರೂ ಎತ್ಕೊಂಡಿದ್ವಿ. ಎಲ್ಲರೂ ಎತ್ಕೊಂಡು ಮುದ್ದಾಡಿ ಫೋಟೋ ಎಲ್ಲ ತೆಗೆಸ್ಕೊಂಡು ಹಾಗೇನೆ ಮಾತಾಡಿಕೊಂಡು ಕೂತಿದ್ವಿ. ಇವರು ನ ಚಿಕ್ಕತ್ತೆ, ಇಬ್ಬರೂ ಚಿಕ್ಕತ್ತೆ, ನಮ್ಮಮ್ಮರ ತಂಗಿ ಇಬ್ಬರೂ, ಇವರೆಲ್ಲ ಅವ್ರ ಮಕ್ಕಳು ಮತ್ತು ನನ್ನ ನಾದಿನಿದಿರು ಇವರೆಲ್ಲ. ಅದಾದಮೇಲೆ ಪಾಪುನು ಮಾತಾಡಿಸ್ಕೊಂಡು, ಅದಾದಮೇಲೆ ನನ್ನ ನಾದಿನಿ ಐಸ್ ಕ್ರೀಮ್ನ ತಂದಿದ್ದರು ಚಿಕ್ಕ ಮಕ್ಳಿಗೆಲ್ಲ ಅಂತ ಹೇಳ್ಬಿಟ್ಟು. ಚಿಕ್ಕ ಮಕ್ಕಳೆಲ್ಲ ಇದ್ರಲ್ಲ ಅವ್ರಿಗೋಸ್ಕರ ಐಸ್ ಕ್ರೀಮು ಮತ್ತು ಎಲ್ಲನೂ ತಂದು ತಿನ್ನಿಸಿದ್ರು. ಅದಾದಮೇಲೆ ನಮ್ಮ ಅತ್ತೆ ಊಟ ಮಾಡಿ ಅಂತ ಹೇಳ್ತಾಯಿದ್ರು. ನಾವೂ ಹಾಗೇನೇ ಕೂತಿದ್ವಿ ಊಟ ಮಾಡ್ದೇ. ಊಟನ ಅಲ್ಲಿ ದೇವ್ರನ್ನ ಪೂಜಿಸಿದ್ರು ಸೂತ್ಕ ತೆಗಿಯೋಕ್ಕೆ ಅಂತ ಹೇಳ್ಬಿಟ್ಟು ಪೂಜೆ ಎಲ್ಲನೂ ಮಾಡಿದ್ರಲ್ಲ, ಊಟ ಮಾಡೋಣ ಅಂತ ಹಂಗೆ ಕೂತಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಅವ್ರ ಅಮ್ಮನ್ನ ತಪ್ಕೊಳ್ಳೋಕ್ಕೆ ಹೋದರೆ ನನ್ನ ತಂಗಿ ಅವನು ಅಳ್ತಾ ಇದ್ದಾನೆ, ನಮ್ಮಮ್ಮನ್ನ ಬಿಡು ನಮ್ಮಮ್ಮನ್ನ ಬಿಡು ಅಂತ ಹೇಳ್ಬಿಟ್ಟು. ಅದು ನೋಡೋಕ್ಕೆ ಒಂಥರ ಖುಷಿ ಆಯ್ತಾಯಿತ್ತು. ಅದೊಂದು ವೀಡಿಯೋನ ತಕ್ಕೊಂಡು ಅವನ ಜೊತೆ ಸ್ವಲ್ಪ ಆಟ ಆಡ್ಕೊಂಡಾದಮೇಲೆ ಎಲ್ಲರೂ ಇವಾಗ ಊಟನ ಮಾಡ್ತಾಯಿದ್ದೀವಿ. ಅದೇ ಹೇಳಿದ್ನಲ್ಲ, ದಾಸ್ ದಾಸಪ್ಪನ ಪೂಜಿಸಿದ್ರು ಅಂತ ಹೇಳ್ಬಿಟ್ಟು ಎಲ್ಲರೂ ಊಟ ಮಾಡಲಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಹಾಕ್ಕೊಟ್ಟಿದ್ರು ನಮ್ಮತ್ತೆ. ಅವರು ಪಾಪುನು ನೋಡಿಕೊಂಡು ಎಲ್ಲರೂ ಊಟ ಮಾಡಿಕೊಂಡು ಇವಾಗ ಪಾಪುಗೆ ಡ್ರೆಸ್ ತಂದಿದ್ದರು. ಎಷ್ಟು ಚೆನ್ನಾಗಿತ್ತು ಅಂತಂದರೆ ಡ್ರೆಸ್ಗಳು ಅಷ್ಟೇ, ಹೆಣ್ಮಕ್ಳಿಗೆ ಡ್ರೆಸ್ಗಳು ಕ್ಯೂಟ್ ಕ್ಯೂಟಾಗಿತ್ತು. ಮಕ್ ಗಂಡು ಮಕ್ಳಿಗಾದರೆ ಅಷ್ಟೊಂದು ಡ್ರೆಸ್ಸು ಕಲೆಕ್ಷನ್ ಇರಲ್ಲ, ಅದೇ ಹೆಣ್ಮಕ್ಳಿಗಾದರೆ ತುಂಬಾ ಕಲೆಕ್ಷನ್ ಇರುತ್ತೆ. ಪುಟ್ಟ ಪುಟಾಣಿಗೆ ಎಷ್ಟು ಚೆನ್ನಾಗಿತ್ತು ಅಂತಂದರೆ, ಈಗ ಹದಿನೈದು ದಿವ್ಸದ ಮಗು ಅದು ಎಷ್ಟು ಚೆನ್ನಾಗಿರೋ ಡ್ರೆಸ್ ತಂದಿದ್ದರು ಅಂದರೆ, ಹಾಗೆ ಅದನ್ನು ವೀಡಿಯೋ ಮಾಡಿಕೊಂಡೆ. ಅದೆಲ್ಲ ಆದಮೇಲೆ ನಾವು ಬರೋಷ್ಟರಲ್ಲಿ ಮನೆಗೆ ಎಂಟೂವರೆ ಆಗಿಬಿಟ್ಟಿತ್ತು. ಆರ್ ಸಿ ಬಿ ಮ್ಯಾಚು ನಡೀತಾಯಿತ್ತು. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಬಂದಿದ್ದರು ಮನೆಗೆ. ಅವ್ರು ಬಂದು ಅವ್ರ ಫ್ರೆಂಡ್ ಕೊಟ್ಟಿದ್ರು ಅಂತ ಅಂದ್ಬಿಟ್ಟು ಮಾವಿನ ಕಟ್ ಮಾಡಿ ಎಲ್ಲರಿಗೂ ಕೊಡ್ತಾಯಿದ್ದಾರೆ. ಅವತ್ತು ಆರ್ ಸಿ ಬಿ ಮ್ಯಾಚು ನಡೀತಾಯಿತ್ತು ಶನಿವಾರ. ನನ್ನ ಅಳಿಯನು ಮನೆಗೆ ಬಂದಿದ್ದ, ಇಲ್ಲೇ ಆರ್ ಸಿ ಬಿ ಮ್ಯಾಚ್ ನೋಡ್ತೀನಿ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಎಲ್ಲರಿಗೂ ಆಗಲಿ ಅಂತ ಹೇಳ್ಬಿಟ್ಟು ಇವಾಗ ಮಾವಿನ ಕಟ್ ಮಾಡ್ತಾಯಿದ್ದಾರೆ ನಮ್ಮ ಯಜಮಾನ್ರು. ಇಲ್ಲಿ ನೋಡಿದ್ರೆ ನನ್ನ ಮಗ ಕತ್ಲೆ ಆದರೂ ಬಿಡ್ತಾಯಿಲ್ಲ, ಹೊರ್ಗಡೆ ಮಕ್ಕಳ ಜೊತೆ ಆಡಿಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ದ. ಅದೇ ರೀತಿ ಎಲ್ಲರೂ ಬಂದು ಮಾವಿನಕಾಯಿ ಎಲ್ಲ ಕಟ್ ಮಾಡಿದ್ರಲ್ಲ, ಅದೆಲ್ಲ ತಿನ್ಕೊಂಡು ನಾವೇನು ಊಟ ಮಾಡೋಂಗಿರಲಿಲ್ಲ. ನಮ್ಮ ಯಜಮಾನ್ರು ಒಬ್ಬರೇ ಅವ್ರು ಊಟ ಮಾಡಿಕೊಂಡ್ರು. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.